UK ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಜನ ಸಭೆಯನ್ನು ಪಟ್ಟಣದ ಮಲ್ಲನಕೆರೆ ಮಠದಲ್ಲಿ ಅಧ್ಯಕ್ಷರಾದ ಪಿ ವಿಶ್ವನಾಥ್ ವಿಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿತ್ತು. ಅಧ್ಯಕ್ಷ ಪಿ ವಿಶ್ವನಾಥ್ ಸಭೆಯಲ್ಲಿ ಮಾತನಾಡಿ, 1976ರಲ್ಲಿ ಸ್ಥಾಪನೆಯಾಗಿ ಇದೀಗ 50 ವರ್ಷಕ್ಕೆ ಕಾಲಿಡುವ ಸಂದರ್ಭದಲ್ಲಿ ನಮ್ಮನ್ನು ಆಯ್ಕೆ ಮಾಡಿರುವುದಕ್ಕೆ ನಾನು ಅಭಿನಂದಿಸುತ್ತೇನೆ ಎಂದರು. ಈ ವರ್ಷ ರೈತರಿಗೆ ಸಕಾಲದಲ್ಲಿ ಗೊಬ್ಬರವನ್ನು ಕೊಡಲು ಸಾಧ್ಯವಾಗಿಲ್ಲ. ಮುಂದಿನ ವರ್ಷ 3 ತಿಂಗಳಿಂದ ಗೊಬ್ಬರವನ್ನು ಸಂಗ್ರಹಿಸಿ ರೈತರಿಗೆ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದರು. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಶ್ರೀಮತಿ ಕೆ ಕೆ ವೀಣಾ ಭಟ್, ನಿರ್ದೇಶಕರಾದ ಐಗೋಳ್ ಚಿದಾನಂದ್, ಹಾಲಪ್ಪ ಸೋಗಿ, ಮೇವುಂಡಿ ಜಮೀರುದ್ದೀನ್, ಹಣ್ಣಿ ಶಶಿಧರ್, ಎಲ್ ವಿಷ್ಣು ನಾಯ್ಕ್, SP Siddesh, Nimbalageri Irfan, H Girish, Sushilamma ಹಣ್ಣಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಎ ಇಮ್ರಾನ್ ಮತ್ತು ಸಿಬ್ಬಂದಿ ಈ ಸಭೆಯಲ್ಲಿ ಹಾಜರಿದ್ದರು.
ಮುಂದಿನ ವರ್ಷ ರೈತರಿಗೆ ಗೊಬ್ಬರದ ತೊಂದರೆ ಆಗದ ರೀತಿ ನಾವು 3 ತಿಂಗಳ ಮುಂಚಿತವಾಗಿ ಗೊಬ್ಬರವನ್ನ ಸ್ಟಾಕ್ ಮಾಡಿ ಗೊಬ್ಬರವನ್ನ ರೈತರಿಗೆ ಕೊಡುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮಗೆ ಮಾತನ್ನು ಕೊಡ್ತಾ, ಸದಸ್ಯರಾಗಿರ್ತಕ್ಕಂಥ ಗೋಲ್ಕಾರ್ ಮಹಬೂಬ್ ಸಾಬ್ರವರು ಧರ್ಮಾರ್ಥ ನಿಧಿ ಅಂದ್ರೆ ಏನು ಅಂತ ಕೇಳಿದ್ರು. ಧರ್ಮಾರ್ಥ ನಿಧಿ ಅಂದ್ರೆ ರೈತರ ಮಕ್ಕಳಿಗಾಗಲಿ ರೈತರಿಗಾಗಲಿ ತೊಂದರೆ ಆದಂತ ಸಂದರ್ಭದಲ್ಲಿ ಅವರಿಗೆ ನಮ್ಮ ಸೊಸೈಟಿಯಿಂದ ಸಹಕಾರ ಮಾಡುವಂತ ಅವಕಾಶ ಇರುವಂತದ್ದು ಧರ್ಮಾರ್ಥ ನಿಧಿ. ಅಂತಹ ಒಂದು ಸಂದರ್ಭದಲ್ಲಿ ರೈತರು ಯಾರಾದರೂ ಬಂದು ಈ ತರ ಸಂಕಷ್ಟದಲ್ಲಿ ಇದ್ದಾರೆ ಅಂತ ಒಂದು ಪತ್ರದ ಮೂಲಕ ತಾವು ಮನವಿಯನ್ನು ಕೊಟ್ರೆ ಸೊಸೈಟಿಯ ಧರ್ಮಾರ್ಥ ನಿಧಿಯಲ್ಲಿ ಸಹಕಾರ ಮಾಡುವುದಕ್ಕೆ ಅವಕಾಶ ಇದೆ. ಹಾಗಾಗಿ ಯಾರಿಗಾದ್ರೂ ದೇವರ ದಯದಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಆದ ಸಂದರ್ಭದಲ್ಲಿ ಬಂದು ಅರ್ಜಿಯನ್ನು ಕೊಟ್ರೆ ಸಹಾಯ ಮಾಡೋದಕ್ಕೆ ನಮ್ಮ ಸಂಘ ಸದಾ ಸಿದ್ಧ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ,
ಅಧ್ಯಕ್ಷರೇ, ಎದ್ರ ಬಗ್ಗೆ ಅಂತ ಹೇಳ್ಬೇಕದು, ಯಾವ
ಧರ್ಮಾರ್ಥ ನಿಧಿ ಅಂದ್ರೆ ರೈತರ ಸಂಕಷ್ಟ ಅಂದ್ರೆ ಅನಾರೋಗ್ಯ ಇದ್ರೆ, ಏನೋ ದೊಡ್ಡ ಕಾಯಿಲೆಗಳು ಇದ್ರೆ, ಸಮಸ್ಯೆಗಳು ಇದ್ರೆ, ಅವರು ಬಡವಾಗಿದ್ರೆ, ಅದು ತೋರ್ಸ್ಕೊಳಕ್ ಆಗ್ಲಿಲ್ಲಪ್ಪ ಅಂದ್ರೆ ಆ ತರ ಈ ಸಂದರ್ಭದಲ್ಲಿ ಸದಸ್ಯರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ.
ಲೆಟರ್ ಕೊಟ್ಟಿದ್ದೆ. ನೀವು ಒಟ್ಟು ಮಳಿಗೆಗಳು 25 ವಾಣಿಜ್ಯ ಮಳಿಗೆಗಳು ಅಂತೀರಿ, ಅದ್ರಾಗ 19 ಬಾಡಿಗೆ ಕೊಟ್ಟಿವಿ ಅಂತೀರಿ, ಇನ್ನು 3 ವರ್ಷ ಅವಧಿಗೆ ಕೊಟ್ಟಿದ್ದೀವಿ ಅಂತೀರಿ. ಇದ್ರಾಗ ಒಂದು ಮಳಿಗೆ ಬಾಡಿಗೆ ಎಷ್ಟು ಅಂತ ನೀವು ಕೊಟ್ಟಿಲ್ಲ ಇದರಲ್ಲಿ. ಇದು ಸಮಂಜಸ ಅಲ್ಲ ನನ್ನ ಭಾವನೆ.
ಅದಕ್ಕೆ ಸಂಬಂಧಿಸಿದಂತೆ ನಿಮಗೆ ಮಾಹಿತಿಯನ್ನು ಒದಗಿಸ್ಕೊಡ್ತೀವಿ.
ಅಲ್ಲ, ನನಗೆ GB ಒಳಗೆ ಬೇಕಾಗಿತ್ತು. ನಾನು ಇದು ಮುಗಿದ ಮೇಲೆ ನಾನು ಮಾಹಿತಿ ತಗೊಂಡ್ ನಾನೇನ್ ಮಾಡ್ಲಿ? ಇದು ಗೊತ್ತಾಗ ಈಗ ಇಲ್ಲಿ ಸಾಮಾನ್ಯ ಸಭೆಗೆ ಗೊತ್ತಾಗಬೇಕಲ್ಲ, ಒಂದೊಂದು ಅಂಗಡಿಗೆ ಮಳಿಗೆ ಬಾಡಿಗೆ ಎಷ್ಟು, ವಾರ್ಷಿಕ ಅದಕ್ಕೆ ಅಡ್ವಾನ್ಸ್ ಎಷ್ಟು ತಗಂದಿರಿ, ಯಾಕೆ ಅಗ್ರಿಮೆಂಟ್ ಮುಗಿಬೇಕು ಅದು ಅಂತ.
ಅಲ್ಲ, ನೀವು ಕೇಳಿದ್ರಲ್ಲಿ ಎಷ್ಟು ಬಾಡಿಗೆ ಕೊಟ್ಟಿರಂತಿದೆ, ಎಷ್ಟು ರೂಮ್ಗಳು ಖಾಲಿ ಇದಾವೆ ಅಂತ ಕೊಟ್ಟಿದೆ, ಎಷ್ಟು ಅಮೌಂಟಿಗೆ ಬಾಡಿಗೆ ಕೊಟ್ಟಿರ ಅಂತ ಹೇಳಿ ಅದರಲ್ಲಿ ಇಲ್ಲ. ಅದಕ್ಕಾಗಿ ನಾನು ಅದನ್ನು ಮೆನ್ಷನ್ ಮಾಡಿಲ್ಲ.
ಅದು ನಿಮ್ ಜವಾಬ್ದಾರಿ, ಅದು ಪೂರ ಡೀಟೇಲ್.
ನೀವು ಎಷ್ಟು ಎಷ್ಟು ಮೊತ್ತದ ಬಾಡಿಗೆ ಕೊಟ್ಟಿರಿ
ಆರ್ಟಿಐದಾಗ ಕೇಳ್ಬೇಕ ನಾನು? ಕೇಳಿದ್ರೆ ಪೂರ ಡೀಟೇಲ್ ಆಗಿ ಕೇಳ್ಬೇಕ, ಆರ್ಟಿಐದಾಗ ಕೇಳ್ಬೇಕು?
ಅಲ್ಲ, ಎಷ್ಟು ಮೊತ್ತದ ಬಾಡಿಗೆ ಕೊಟ್ಟಿರ ಅಂದ್ರೆ ನಾನು ಅದಕ್ಕೆ ತಕ್ಕಂಗೆ ಲಿಸ್ಟ್ ಕೊಡ್ತಿದ್ದೆ.
ಅವಧಿ ಅಂದ್ರೆ 3 ವರ್ಷದ ಅವಧಿ ಕೊಟ್ಟಿದ್ದೀರಿ. 3 ವರ್ಷ ಅಂದ್ರೆ ಯಾಕೆ
ನೀವು ಅಲ್ಲ, ಯಾವ ರೀತಿ ಬಾಡಿಗೆ ಎಷ್ಟು ವರ್ಷ ಕೊಟ್ಟಿರಿ ಅಂತ ಕೊಟ್ಟಿರಿ.
ಎಲ್ಲಿಂದ ಎಲ್ಲಿ ಅಂತ 3 ವರ್ಷ ಇಲ್ಲಿ ಮುಗಿತೈತೆ ಅಂತ ಕೊಡ್ಬೇಕಲ್ಲ ನೀವು.
ಅದಕ್ಕೆ ಸಂಬಂಧಿಸಿದ ನಾನು ಮಾಹಿತಿ ಅಲ್ಲಿ ಇದ್ರಲ್ಲಿ ಕೊಡ್ತೀನಿ.
ಹಂಗಲ್ಲ, ನಮಗ್ ಬೇಕಾಗಿರೋದು ಜನರಲ್ ಬಾಡಿಯಲ್ಲಿ ಸಾಮಾನ್ಯ ಷೇರುದಾರರಿಗೆ ಅನ್ನೋದಕ್ಕೆ ನಾವು ಕೇಳ್ತೀವಿ ಇಲ್ಲಿ.
ತಾವು
ನೀವು ಅದೆಲ್ಲ ಮುಗಿದ ಮೇಲೆ ಹೇಳ್ತೀವಿ ಅಂದ್ರೆ ಅದಕ್ಕೆ ಸಮಂಜಸ ಉತ್ತರ ಅಲ್ಲ ಅಂತ ನನ್ನ ಭಾವನೆ.
ತಾವು ನಿನ್ನೆ ಬಂದದ್ರ ಬಗ್ಗೆ ಕೇಳಿದ್ರೆ ಕೂಲಂಕುಷವಾಗಿ ಕೊಡ್ತಿದೀವಿ ನಾವು.
ಯಾವ್ದು?
ಆ ಲೆಟರ್ ಬಗ್ಗೆ ಈ ರೀತಿ ಲೆಟರ್ ನಾವು ಕೊಟ್ಟಿದೀವಿ ನಿಮಗೆ. ಅದು ಈ ರೀತಿ ಎಲ್ಲ ಸ್ವಲ್ಪ ಇನ್ನ
ಆಯ್ತು, ಈಗ ಟೈಮ್ ಐತಲ್ಲ, ಇನ್ನು ಸಂಜೆವರೆಗೆ ಐತೆ GB ಮುಗಿಯಾಕ. ಹೇಳ್ರಿ ನೋಡಿ, ಅದು ನಿಮ್ಮ ಹತ್ರ ಇರ್ತದಲ್ಲ ಲೆಕ್ಚರ್.
ಹೌದಾ?
ಹೇಳ್ರಿ, ಅದೇನ್ ತಪ್ಪೈತಿ?
ಲೀಸ್ಟ್ ತರ್ಸ್ಕೋಬೇಕು, ಅದು ತರಿಸಿ.
ತರಿಸ್ರಿ, ಇಲ್ಲೇ ಐತಲ್ಲ, ಅದೇನ್ ಬೇರೆ
ಆಯ್ತು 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 ಆಯ್ತು, ತರಿಸಿ ಮಾಹಿತಿ ಕೊಡ್ತೀನಿ.
ತರಿಸ್ರಿ, ಇವಾಗ. ಇದು ತರಿಸಿ ಮುಂದಕ್ಕೆ ಹೋದ್ರಿ.
ಮಾಹಿತಿ ಹಾಗೂ ವಿವರಗಳನ್ನು ಸಂಬಂಧಿಸಿದವರಿಂದ ಪಡೆದಿರುತ್ತೇನೆ. ಸಂಘದ ಲೆಕ್ಕ ಪರಿಶೋಧನಾ ಕಾಲಕ್ಕೆ ಕಂಡು ಬಂದಂತೆ ಸಂಘದಲ್ಲಿ ಸರಿಯಾದ ಲೆಕ್ಕಪತ್ರಗಳನ್ನು ಇಡಲಾಗಿದೆ ಎಂದು ಅಭಿಪ್ರಾಯಪಡುತ್ತೇನೆ. ಅಡಾವೈ ಪತ್ರಿಕೆ ಹಾಗೂ ಇತರೆ ಆರ್ಥಿಕ ತಥ್ಯಗಳು ಸಂಘದಲ್ಲಿ ಬಿ ವರ್ಗದಲ್ಲಿದೆ ಎಂದು ಲೆಕ್ಕ ಪರಿಶೋಧನಾ ವರದಿ ಮಾಡಿದೆ. ಜೈ ಹಿಂದ್, ಜೈ ಸಹಕಾರ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
4-25ನೇ ಸಾಲಿನ ವಾರ್ಷಿಕ ವರದಿಯನ್ನು ಅತ್ಯಂತ ಸಂತಸದಿಂದ ತಮ್ಮ ಮಂಡಿಸುತ್ತಿದ್ದೇನೆ.
25-26ನೇ ಸಾಲಿನ ಅಂದಾಜು ಆಯವ್ಯಯ ಪತ್ರಿಕೆ. ಲಾಭದ ವಿವರ: ವ್ಯಾಪಾರದಿಂದ ಬರ್ತಕ್ಕ ಲಾಭ 4 ಲಕ್ಷ. ಕೆಸಿಸಿ ಸಾಲದ ಬಡ್ಡಿ 7,50,000 ರೂಗಳು. ಬಿಡಿಪಿ ಸಾಲದ ಬಡ್ಡಿ 95 ಲಕ್ಷ ರೂಗಳು. ಎಂಟಿ ಸಾಲದ ಬಡ್ಡಿ 9 ಲಕ್ಷ ರೂಗಳು. ಎಸ್ಎಚ್ಜಿ ಸಾಲದ ಬಡ್ಡಿ 4,50,000ಗಳು. ಇಫ್ಕೋ ಡಿವಿಡೆಂಡ್ 2,000 ರೂಗಳು. ಬಿಡಿಸಿಸಿ ಬ್ಯಾಂಕ್ ಎಫ್ಡಿ ಬಡ್ಡಿ 24 ಲಕ್ಷ ರೂಪಾಯಿಗಳು. ಇತರೆ ಮೂಲಗಳಿಂದ ಬರುವ ಆದಾಯ 12 ಲಕ್ಷ. ಮಾರಾಟ ಮಳಿಗೆ ಬಾಡಿಗೆ 12 ಲಕ್ಷ. ಬಿಡಿಸಿಸಿ ಬ್ಯಾಂಕ್ 2% ಬಡ್ಡಿ 59 ಲಕ್ಷ ರೂಗಳು. ಬಿಡಿಸಿಸಿ ಬ್ಯಾಂಕ್ ಶೇರ್ ಡಿವಿಡೆಂಡ್ 18 ಲಕ್ಷ ರೂಪಾಯಿಗಳು. ಟೋಟಲ್ 2,45,02,000 ರೂಗಳು. ನಷ್ಟದ ವಿವರ: ಎಫ್ಡಿ ಪಿಗ್ಮಿ ಡೆಪಾಸಿಟ್ ಬಡ್ಡಿ ಪಾವತಿ 10 ಲಕ್ಷ ರೂಪಾಯಿ. ಬಿಡಿಸಿಸಿ ಬ್ಯಾಂಕ್ ಬಡ್ಡಿ ಪಾವತಿ 16 ಲಕ್ಷ ರೂಪಾಯಿ. ಸಿಬ್ಬಂದಿ ವೇತನ 64 ಲಕ್ಷ ರೂಗಳು. ಪ್ರಯಾಸದ ಭತ್ಯೆ.